ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜನಸಾಮಾನ್ಯರಿಗೊಂದು ನ್ಯಾಯ, ಆರೋಪಿ ದರ್ಶನ್ ಕುಟುಂಬಕ್ಕೊಂದು ನ್ಯಾಯನ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಹಾಗಿದ್ರೆ ಏನಾಯ್ತು ನೋಡ್ತಾ ಹೋಗೋಣ. ಬಂದಿಖಾನೆ ಇಲಾಖೆ ಕಾನೂನು ಗಾಳಿಗೆ ತೂರಿದ್ರ ಅಧಿಕಾರಿಗಳು, ಜನಸಾಮಾನ್ಯರಿಗೆ ಆವಾಜ್ ಹಾಕೋ ಅಧಿಕಾರಿಗಳು ದರ್ಶನ್ ಕುಟುಂಬಕ್ಕೆ ರಾಜಾತಿಥ್ಯವನ್ನ ನೀಡಲಾಗ್ತಾ ಇದೆ. ಖಾಸಗಿ ವಾಹನದಲ್ಲೇ ಜೈಲಿಗೆ ಎಂಟ್ರಿ ಕೊಟ್ಟಿದ್ದಾರೆ ಆರೋಪಿ ದರ್ಶನ್ ಕುಟುಂಬದವರು. ಜನಸಾಮಾನ್ಯರು ತಮ್ಮವರನ್ನ ಭೇಟಿ ಆಗೋದಕ್ಕೆ ನೂರಾರು ರೂಲ್ಸ್ ಅನ್ನ ಫಾಲೋ ಮಾಡಬೇಕು. ಆದ್ರೆ ದರ್ಶನ್ ಕುಟುಂಬಕ್ಕೆ ಭೇಟಿ ನೀಡೋದಕ್ಕೆ ಯಾವುದೇ ರೀತಿಯಾದಂತ ರೂಲ್ಸ್ ಇಲ್ಲ. ದರ್ಶನ್ ನೋಡೋಕೆ ಆಗಮಿಸಿದ್ದ ತಾಯಿ ಮೀನಾ, ಸಹೋದರ ದಿನಕರ್, ಅಲ್ಲದೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವುನೀಶ್ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಎಲ್ಲರೂ ಭೇಟಿ ಆಗಬಹುದು, ಆದ್ರೆ ಅದಕ್ಕೆ ಒಂದು ಅವಕಾಶ ಕೊಡೋದಕ್ಕೆ ಒಂದಷ್ಟು ಕಾನೂನುಗಳು ಅಂತ ಇದೆ. ಬೇರೆ ಯಾರು ಅಲ್ಲಿ ಕಳ್ತನ ಮಾಡೋ, ಕೊಲೆ ಮಾಡೋ, ಅತ್ಯಾಚಾರ ಮಾಡೋ ಅಥವಾ ಇನ್ನೇನೋ ಮಾಡೋ ಜೈಲಲ್ಲಿ ಇದಾರಲ್ಲ, ಅವರನ್ನೆಲ್ಲ ಭೇಟಿ ಆಗೋದಕ್ಕೆ ಹೋಗ್ಲಿ. ಇದೇ ಪ್ರಕರಣದಲ್ಲಿ, ಈ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನುಳಿದವರು ಇದಾರಲ್ಲ, 17 ಮಂದಿಯಲ್ಲಿ ಇನ್ನುಳಿದವರು, ದರ್ಶನ್ ಮತ್ತು ಪವಿತ್ರನನ್ನ ಹೊರತುಪಡಿಸಿ ಇನ್ನುಳಿದವರು ಇದ್ದಾರಲ್ಲ, ಅವರುಗಳು ಅವರ ಕುಟುಂಬಸ್ಥರನ್ನ ನೋಡ್ಬೇಕು ಅಂತ ಅಂದ್ರೂ ಕೂಡ ರೂಲ್ಸ್ ಅನ್ನ ಫಾಲೋ ಮಾಡ್ಲೇಬೇಕು. ಇಷ್ಟು ಜನ ಹೋಗೋ ಹಾಗಿಲ್ಲ, ಒಬ್ರೇ ಹೋಗ್ಬೇಕು, ಇಬ್ರೇ ಹೋಗ್ಬೇಕು, ಇವತ್ತು ಬಂದಿದ್ದೀರಾ ಇನ್ನಿಷ್ಟು ದಿನ ಬಿಟ್ಬಿಟ್ಟು ಬನ್ನಿ, ಈ ಥರದ್ದೆಲ್ಲ ಇರುತ್ತೆ. ಆದ್ರೆ ದರ್ಶನ್ ಫ್ಯಾಮಿಲಿಗೆ ಮಾತ್ರ ಆ ರೂಲ್ಸ್ ಯಾವುದೂ ಇಲ್ಲ. ಎಷ್ಟೊತ್ತಿಗೆ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ನೋಡ್ಬೋದು, ಎಷ್ಟು ಜನ ಬೇಕಾದ್ರೂ ಹೋಗ್ಬೋದು, ಯಾವ ವೆಹಿಕಲ್ಸ್ ಅಲ್ಲಿ ಬೇಕಾದ್ರೂ ಹೋಗ್ಬೋದು, ಏನ್ ಊಟ ಬೇಕಾದ್ರೂ ತಗೊಂಡು ಹೋಗ್ಬೋದು, ಏನ್ ತಿಂಡಿ ಬೇಕಾದ್ರೂ ತಗೊಂಡು ಹೋಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಯಾಕೆ ಈ ತರ ಅನ್ನೋದು ಪ್ರಶ್ನೆ. ಒಬ್ಬ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕೆ ಇದು ಅವಶ್ಯಕತೆ ಇತ್ತ ಅನ್ನೋದು ಪ್ರಶ್ನೆ. ಈಗ ಆಲ್ರೆಡಿ ಇವನೊಬ್ಬ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕೆ ಇನ್ನೊಂದು ಸೆಲೆಬ್ರಿಟಿಗಳು ಕೂಡ ನಿಂತ್ಬಿಟ್ಟಿದ್ದಾರೆ. ಕೊಲೆ ಮಾಡಿದ್ರು ಇವ್ರ ಪರವಾಗಿ ನಾವು ನಿಂತ್ಕೊಳ್ತೀವಿ ಅಂತ. ನ್ಯಾಯ ಬೇಕು, ನ್ಯಾಯ ಬೇಕು, ನಮ್ ದರ್ಶನ್ ಅಣ್ಣ ಹೊರಗ್ ಬರ್ಲಿ, ನಿಮಗಿದೆ ಅನ್ನೋರ್ನೇನ್ ಕೇಳ್ತೀರಾ? ಆಲ್ರೆಡಿ ಒಬ್ಬ ಸೆಲೆಬ್ರಿಟಿ ಕೊಲೆ ಆರೋಪದಲ್ಲಿ ಕೇಳ್ ಬಂದಿದ್ದ ಅವ್ರ ಹೆಸರು ಅಂದಿದ ತಕ್ಷಣ ಇನ್ನುಳಿದವರು ಈ ಕೊಲೆಯನ್ನ ಮಾಫಿ ಮಾಡ್ಬಿಟ್ರು. ಯಾರಿಗ್ ಶಿಕ್ಷೆ ಆಗ್ಬೇಕು, ತನಿಖೆ ಆಗ್ಬೇಕು, ತನಿಖೆ ಹಂತದಲ್ಲಿ ಇದೆ, ಇದ್ಯಾವ್ದನ್ನು ಯಾರು ಹೇಳ್ತಾ ಇಲ್ಲ. ಸುಮಾರು ಜನ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ಅದನ್ನೇ ಬರ್ಕೊಂಡು ಕುತ್ಕೊಳ್ತಿದ್ದಾರೆ. ಅದೊಂಥರ ಖಯಾಲಿ, ಈಗ ನಾನ್ ಪರವಾಗಿ ನಿಂತ್ಕೊಳ್ತೀನಿ ಅಂತ. ಅದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಏನಾಗ್ತಾ ಇದೆ? ಹಾಗಿದ್ರೆ ಯಾರಾದ್ರೂ ದುಡ್ಡಿದ್ದವರು ಸೆಲೆಬ್ರಿಟಿಗಳು ಕೊಲೆ ಮಾಡಿ ಒಳಗಡೆ ಹೋದ್ರೆ ಅವರಿಗೆ ಇದೇ ತರ ಎಲ್ರಿಗೂ ಅವಕಾಶ ಮಾಡ್ಕೊಡ್ತೀರಾ? ಮತ್ತೆ ಕಾನೂನು ಅಂತ ಯಾಕೆ ಬೇಕು? ನಿಮ್ ಇಷ್ಟದ ತಕ್ಕಂಗೆ ಇರ್ಬೋದಲ್ವಾ? ಇವ್ರಿಗೆ ಅಂತಾನೆ ಸಪ್ರೇಟ್ ಜೈಲ್ ಮಾಡಿಸ್ಕೊಬಿಡಿ. ಯಾಕಂದ್ರೆ ಇವ್ರ ಪರವಾಗಿ ನಿಂತ್ಕೊಳ್ಳೋಕೆ ಒಂದಷ್ಟು ಮಂದಿ ಇರ್ತಾರೆ, ಅವ್ರು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಮಾತಾಡ್ಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಸರಿ, ನಿಮ್ಗೆ ನಮಗಿಲ್ಲಿ ದರ್ಶನ್ನ ಯಾರೋ ಭೇಟಿ ಆದ್ರು ಅಂತ ಹೊಟ್ಟೆ ಉರಿ ಅಂತೂ ಖಂಡಿತ ಇಲ್ಲ. ಅದೇ ರೀತಿಯಾಗಿ ಎಷ್ಟೋ ವರ್ಷಗಳಿಂದ ಅಲ್ಲಿ ಆರೋಪಿಗಳಿದಾರಲ್ವಾ, ಖೈದಿಗಳಿದಾರಲ್ಲ, ಅವ್ರಿಗೆ ಹಿಂಗೆ ಅವಕಾಶ ಮಾಡ್ಕೊಡ್ತೀರಾ?
ಅವ್ರು ನೋಡೋದಕ್ಕೆ ಇದೇ ತರ ಬಿಡ್ತೀರಾ? ಇದೇ ಕೇಸ್ನಲ್ಲಿ ರಘು ಅವರ ಫ್ಯಾಮಿಲಿಯವ್ರು ಹೇಳ್ತಾ ಇದ್ರು, ನಾವು ನಮ್ಮ ಮನೆಯವ್ರನ್ನ ನೋಡೋಕೆ ಅಂತ ಹೋಗಿದ್ವಿ, ಆದ್ರೆ ಎಲ್ರೂ ಒಳಗ್ ಬಿಡ್ಲಿಲ್ಲ, ಮಕ್ಳನ್ನೆಲ್ಲ ಹೊರಗಡೆನೆ ನಿಲ್ಸಿದ್ರು. ನಾನು ಮತ್ತೆ ನಮ್ಮ ವಯಸ್ಸಾಗಿದ್ದ ತಾಯಿ ಹೋಗಿದ್ವಿ, 10,000 ಖರ್ಚು ಮಾಡ್ಕೊಂಡು ಹೋಗಿದ್ವಿ, ಆದ್ರೆ ಒಳಗಡೆ ಬಿಡ್ಲಿಲ್ಲ ನಮ್ಮ ಮಕ್ಳನ್ನ ಅಂತ. ಅವರಿಗಿರೋ ರೂಲ್ಸ್ ಇವ್ರಿಗೆ ಯಾಕಿಲ್ಲ? ಇಲ್ಲಿ ದರ್ಶನ್ ಮಗನ್ ಒಳಗ್ ಬಿಡ್ತಿದ್ದೀರಾ ತಾನೆ, ದರ್ಶನ್ ತಾಯಿಯವ್ರನ್ನ ಒಳಗ್ ಬಿಡ್ತಿದ್ದೀರಾ ತಾನೆ, ದರ್ಶನ್ ತಮ್ಮನ್ ಒಳಗ್ ಬಿಡ್ತಿದ್ದೀರಾ ತಾನೆ, ದರ್ಶನ್ ಆಪ್ತರು ಅಂತ ಹೇಳ್ಕೊಂಡ್ ಬರ್ತಾ ಇದಾರಲ್ಲ ಅಲ್ಲಿ ಜೈಲ್ ಹತ್ರ ನಿರ್ದೇಶಕರು, ನಿರ್ಮಾಪಕರು, ಹೀರೋಯಿನ್ಸು, ಒಟ್ಟಿಗೆ 4 ಮೂವಿ ಮಾಡಿದವರು ಇವರೆಲ್ಲ ಬರ್ತಾ ಇದ್ದಾರೆ ಅಲ್ವಾ? ಅವರಿಗಿರುವಂತ ಅವಕಾಶ, ಅವ್ರಿಗೆ ನೋಡಕ್ ಬಿಡೋದಕ್ಕಂತ ಅವಕಾಶ ಬೇರೆ ಆರೋಪಿಗಳಿಗೆ ಯಾಕೆ ಕೊಡ್ತಾ ಇಲ್ಲ? ಕೊಡಿ, ಇನ್ನುಳಿದವ್ರಿಗೂ ಕೊಡಿ. ಪರಪ್ಪನ ಅಗ್ರಹಾರದಲ್ಲಿ ಅದ್ ಎಷ್ಟು ಕೈದಿಗಳಿದಾರ, ಒಂದ್ 2000 ಕೈದಿಗಳಿದಾರ, ಅಷ್ಟು ಜನಕ್ಕೂ ಅವಕಾಶ ಕೊಡಿ. ಇರಬರ ಪೊಲೀಸರೆಲ್ಲ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ನಿಂತ್ಕೋಬೇಕಾಗತ್ತೆ. ಅಷ್ಟು ಜನ ಬರ್ತಾರೆ ಕ್ಯೂ ನಿಂತ್ಕೊಂಡು, ನಮ್ಮ ಅಣ್ಣನ್ ನೋಡ್ಬೇಕು, ನಮ್ಮ ತಮ್ಮನ್ ನೋಡ್ಬೇಕು, ನನ್ನ ಗಂಡನ್ ನೋಡ್ಬೇಕು, ನನ್ನ ಮಗನ್ ನೋಡ್ಬೇಕು. ಆಗುತ್ತೆ ಇದು ಸಾಧ್ಯನಾ? ಆಗಲ್ಲ ಅಲ್ಲ, ಕಾನೂನು ಇದೆ ಅಲ್ವಾ? ಮತ್ತೆ ಇವ್ರಿಗೆ ಯಾಕೆ ಬಿಟ್ಕೊಡ್ತಾ ಇದ್ದೀರಾ?